ಬಹುಶಃ ಈ ದೇಶದಲ್ಲಿ ಏನಾದರೂ ಮಹಿಳೆಯರಿಗೆ ರಾಜಕೀಯದಲ್ಲಿ ಪಾಲು ಸಿಕ್ಕಿದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ತಿದ್ದುಪಡಿಗಳು ಕಾರಣ, ಸಂವಿಧಾನಕ್ಕೆ ತಂದಂತ ತಿದ್ದುಪಡಿಗಳು ಕಾರಣ ಅಂತಕ್ಕಂಥದ್ದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷದವರು ಎಷ್ಟೇ ನಾವು ಮಹಿಳೆಯರ ಪರವಾಗಿದ್ದೀವಿ, ಹಿಂದುಳಿದವರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಪದೇ ಪದೇ ಹೇಳ್ತಾರೆ, BJP ಕೂಡ ಅದನ್ನ ಒಂದು ರೀತಿ ಬಾಯ್ಪಾಠ ಮಾಡ್ಕೊಂಡ ರೀತಿ ಹೇಳ್ತಾರೆ, ಸಬ್ಕ ಸಾಥ್ ಸಬ್ಕ ವಿಕಾಸ್.
ವಿನಾಶ.
ಅದು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಲ್ಲ, ಸಬ್ಕ ವಿನಾಶ್. ಯಾವತ್ತೂ ಕೂಡ ಅವರು ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು BJP ಯವರು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿದ್ದಾರೆ. ಬಡವರಿಗೆ ಅವರು ಯಥಾಸ್ಥಿತಿನಲ್ಲೇ ಇರಬೇಕು, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬಾರ್ದು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಹಾಗಾಗಿನೇ ಇವತ್ತಿನಿಂದಲ್ಲ, RSS 1925ರಲ್ಲಿ ಪ್ರಾರಂಭ ಆಯ್ತಲ್ಲ, ಅವತ್ತಿಂದಲೂ ಕೂಡ ಹೇಳ್ತಾ ಇದ್ದಾರೆ, ಮೊದಲು ಹೇಳ್ತಾ ಇದ್ರು, ಈಗಲೂ ಹೇಳ್ತಾ ಇದ್ದಾರೆ. ಆದ್ರೆ ಬಾಯಿ ಮಾತೆ ಬೇರೆ, ಕೃತಿನೇ ಬೇರೆ ಅವರು. ಸೊ ಇದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನಾದರೂ ಸಂಪರ್ಕ ಕ್ಷೇತ್ರದಲ್ಲಿ, ಇಲ್ಲ ಕೆಮ್ಮಿದೆ ಸ್ವಲ್ಪ, ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿಯಾಗಿದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಾವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗಿದ್ರೆ ಅದಕ್ಕೆ ರಾಜೀವ್ ಗಾಂಧಿಯವರು ಕಾರಣ ಅಂತ ಸಾಧ್ಯ. ರಾಜೀವ್ ಗಾಂಧಿಯವರು ಯುವಕರ ಶಕ್ತಿ ಮೇಲೆ ಅಪಾರವಾದಂತ ನಂಬಿಕೆಯನ್ನು ಇಟ್ಕೊಂಡಿದ್ರು. ಅದಕ್ಕೋಸ್ಕರನೇ ಅವರ ಚುನಾವಣೆಯಲ್ಲಿ ಅವರ ವಯಸ್ಸನ್ನ 18 ವರ್ಷಕ್ಕೆ ತಗೊಂಡ್ರು.
21ರಿಂದ 21ರಿಂದ.
21 ಇತ್ತು, 21ರಿಂದ 18ಕ್ಕೆ ತಗೊಂಡ್ರು. ಯಾಕಂದ್ರೆ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಯುವಕರು, ಆ ಮೂಲಕ ದೇಶದಲ್ಲಿ ಬದಲಾವಣೆಯನ್ನು ತರಬೇಕು ಅಂತೇಳಿ ಯುವಕರಿಗೆ ಅವರ ವೋಟಿಂಗ್ ರೈಟ್, ಮತದಾನದ ಹಕ್ಕನ್ನು 18 ವರ್ಷಕ್ಕೆ ಕೊಟ್ಟವರು ರಾಜೀವ್ ಗಾಂಧಿಯವರು ಅಂತಕ್ಕಂಥದ್ದು ಮರೀಲಿಕ್ಕೆ ಸಾಧ್ಯ. ಆದರೆ ದುರದೃಷ್ಟವಶಾತ್ ಅವರು ಇನ್ನೂ ಇರಬೇಕಾಗಿತ್ತು ದೇಶದಲ್ಲಿ. ದೇಶದಲ್ಲಿ ಬದಲಾವಣೆ ಕಾಣಬೇಕಾದ್ರೆ ಬರೀ 5 ವರ್ಷಗಳು ಮಾತ್ರ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ.
ವಿಷನರಿ ಇರೋದು.
ಅವರು ಇದ್ದಿದ್ರೆ ಈ ದೇಶದಲ್ಲಿ ವಾಸ್ತವಿಕವಾಗಿ ಬದಲಾವಣೆ ಆಗೋದು. ಅತ್ಯಂತ ಪ್ರಾಮಾಣಿಕ, ದೂರದೃಷ್ಟಿ ಇದ್ದಂಥವರು, ದೇಶದ ಬಗ್ಗೆ ಕಾಳಜಿ ಇದ್ದಂಥವ್ರು, ಸಮಾಜದ ಬಗ್ಗೆ ಕಾಳಜಿ ಇದ್ದಂಥವ್ರು. ಅವರು ನಮ್ಮನ್ನ ಬಹಳ ಚಿಕ್ಕ ವಯಸ್ಸಿನಲ್ಲಿ ಆಗಿದ್ರು. ದೇವರಾಜ ಅರಸರವರು ಕೂಡ ಸುಮಾರು 2072ರಿಂದ 80ರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, 72ರಿಂದ ಬಹಳ ದೀರ್ಘಕಾಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದರು. ಅವರನ್ನು ನಾವು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕೂಡ ಕರೀತೀವಿ. ಯಾಕಂತಂದ್ರೆ ಅವರು ಆಯೋಗವನ್ನು ರಕ್ಷಣೆ ಮಾಡಿ ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಟ್ಟವರು ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ. ಆಮೇಲೆ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಯಾರು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅವರನ್ನ ಅವರಿಗೆ ರಾಜಕೀಯವಾಗಿ ಗುರುತಿಸಿ ಅವರಿಗೆ ಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಅವರೆಲ್ಲರೂ ಕೂಡ ಇವತ್ತು ವಿಧಾನಸೌಧದ ಮೆಟ್ಲು ಹತ್ತಿದ್ರೆ ಯಾರು ವಿಧಾನಸೌಧ ಮೆಟ್ಲು ಹತ್ತಕ್ಕೆ ಸಾಧ್ಯವೇ ಇಲ್ಲ ಅಂತ ಇದ್ರು, ಅಂತವರೆಲ್ಲರೂ ಕೂಡ ವಿಧಾನಸೌಧದ ಮೆಟ್ಲನ್ನು ಹತ್ತಿಸ್ತಕ್ಕಂಥ ಕೆಲಸವನ್ನು ದೇವರಾಜ.
ಒಂದ್ಸಾರಿ ನನಗೆ ಈಗ ಜ್ಞಾಪಕ ಬರ್ತದೆ, ನಾನು ಆಗಿರ್ಲಿಲ್ಲ, ನಾನು ಜನತಾ ಪಾರ್ಟಿನಲ್ಲಿದ್ದೆ. ದೇವರಾಜ ಅರಸು ಇರುವಾಗ ಜನತಾ ಪಾರ್ಟಿನಲ್ಲಿದ್ದೆ, ಜನತಾದಳದಲ್ಲಿ ಅಲ್ಲ, ನಾನು ಸೋಷಲಿಸ್ಟ್ ಪಾರ್ಟಿನಲ್ಲಿದ್ದೆ. 72ನಲ್ಲಿ ದೇವರಾಜ ಅರಸು ಅವರು Chief Minister ಆದಾಗ, ಆಮೇಲೆ ಜನತಾ ಪಾರ್ಟಿ. ಒಂದ್ಸಾರಿ ದೇವರಾಜ ಅರಸು ಅವರು ಕೆಪಿಸಿಸಿ ಅಧ್ಯಕ್ಷರಾಗಿರುವಾಗ ಜಾಫರ್ ಶರೀಫ್ ಅವರಿಗೆ ಟಿಕೆಟ್ ಕೊಡ್ತಾರೆ. ನಾಗರತ್ನಮ್ಮವರು ಇದ್ರು ಆಗ, ಪತ್ರಿಕೆಲ್ಲ ಬಂದಿದ್ದಾರೆ ಹೇಳ್ತಾ ಇದ್ದಿದ್ರು.
ಮೆತ್ತಗೆ ಸರ್, ಬಿಸಿನೀರು, ಹಾಟ್ ವಾಟರ್.
ನಾಗರತ್ನಮ್ಮವರು, ಏನಪ್ಪ ಅರಸು, ನೀನು ಜಟ್ಕಾ ಸಾಬ್ರಿಗೆ ಬೇರೆ ಯಾರ್ಯಾರಿಗೆಲ್ಲ ಟಿಕೆಟ್ ಕೊಟ್ಬಿಡ್ತೀಯಲ್ಲ ನೀನು,
ಜಟ್ಕಾ ಗಾಡಿ ಓಡಿಸೋರ್ಗೆ, ಜಟ್ಕಾ ಗಾಡಿ ಓಡಿಸೋರ್ಗೆಲ್ಲ ಟಿಕೆಟ್ ಕೊಡ್ತೀಯ.
ಜಟ್ಕಾ ಗಾಡಿ ಓಡಿಸೋರಿಗೆಲ್ಲ ಟಿಕೆಟ್ ಕೊಡ್ಸಿ. ಇವರು ಎಲ್ಲ ಕೇಳಿದ್ರು, ಎಲ್ಲ ಮಾತಾಡೋದೆಲ್ಲ ಕೇಳಿದ್ಮೇಲೆ, ನೋಡಮ್ಮ, ಇನ್ಮೇಲೆ ಜಟ್ಕಾ ಸಾಬರಿಗೆ, ಕ್ಷೌರ ಮಾಡೋರಿಗೆ, ಇಂಥವ್ರಿಗೆ ಟಿಕೆಟ್ ಕೊಡೋದು, ಲಿಪ್ಸ್ಟಿಕ್ ಹಾಕದಿರೋರಿಗೆಲ್ಲ ಟಿಕೆಟ್ ಕೊಡೋದು. ಈ ಪತ್ರಿಕೆಲೆಲ್ಲ ಬಂದಿತ್ತು. ಹಾಗ ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಇವತ್ತೇನಾದ್ರೂ ಮಲವುಳ ಪದ್ಧತಿಯನ್ನ ರದ್ದು ಮಾಡಿದ್ದು,
ಉಳುವವನಿಗೆ ಭೂಮಿ.
ಆ ಉಳುವವನಿಗೆ ಭೂಮಿ ಕೊಟ್ಟದ್ದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಿದ್ದುಪಡಿ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೂಡ ಅದಕ್ಕೆ ಬೆಂಬಲಿಸಿದ್ರು.
ಅವ್ರ ಪರವಾಗಿತ್ತು.
20 ವರ್ಷಗಳ ಕಾರ್ಯಕ್ರಮ ಇಂದಿರಾ ಗಾಂಧಿ 20.
ಆಮೇಲೆ 20 ವರ್ಷದ ಕಾರ್ಯಕ್ರಮ, ಸಾಲ ಮನ್ನಾ ಅಂತ ಅನೇಕ ಪ್ರಗತಿಪರ ಕಾನೂನುಗಳನ್ನ ಮಾಡಿ ದೇವರಾಜ ಅರಸು ಅವರು ಒಂದ್ ರೀತಿ ಪ್ರಗತಿಪರ. ಅರಸು ಮನೆತನದಲ್ಲಿ ಹುಟ್ಟಿದ್ರು ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು ಇವ್ರ ಪರವಾಗಿ ಕೆಲಸ ಮಾಡ್ತಾರೆ. ಹಾಗೆಯೇ Congress ಯಾವಾಗಲೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿರ್ತಕ್ಕಂಥ ಪಕ್ಷ. ಅಸಮಾನತೆ ಹೋಗ್ಬೇಕು. ಈಗಲೂ ನಾವು Congress ನವರು ಅಸಮಾನತೆಯ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ BJP ಸಹಿಸಕ್ಕಾಗಲ್ಲ. ಅಸಮಾನತೆ ವಿರುದ್ಧ Congress ನವರು ಹೋರಾಟ ಮಾಡ್ತಾರೆ ಅಂತೇಳಿ ಆಗಲ್ಲ. ನನ್ನ ಮೇಲೆ ಕೋಪ ಅಂತಂದ್ರೆ ನಾನು ಅಸಮಾನತೆ ವಿರುದ್ಧ ಕಾರ್ಯಕ್ರಮಗಳನ್ನು ಮಾಡ್ತೀನಲ್ಲ, ಅದಕ್ಕೆ ಕೋಪ ಅವ್ರಿಗೆ. ಈಗ ನಾವು ಗ್ಯಾರಂಟಿಗಳನ್ನ ಎಲ್ಲ ಜಾರಿ ಮಾಡ್ಬಿಟ್ಟಿದೀವಲ್ಲ, ಸಹಿಸ್ಕೊಳಕ್ಕಾಗಲ್ಲ ಹೊಟ್ಟುರಿ.
ಒಟ್ಟೂರಿಯಿಂದ ಮಾಡಬಾರ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರನ್ನೆಲ್ಲ ನಮ್ಮ ಮೇಲೆ ಏನ್ ಸುಳ್ಳು ಆರೋಪಗಳು ಮಾಡ್ತಾರೆ ಅವೆಲ್ಲ ಈಗ ಪ್ರಸ್ತಾಪ ಮಾಡಕ್ ಹೋಗಲ್ಲ, ಸಮಯ ಇಲ್ಲ. ನಾನು ವಿಧಾನಸೌಧಕ್ಕೆ ಹೋಗ್ಬೇಕು. ಮಾರ್ಕೆಟ್ ಹಾಲ್ನಲ್ಲಿ ದೇವರಾಜ ಅರಸು ಜಯಂತಿ ಹಮ್ಮಿಕೊಂಡಿದ್ದೀವಿ ಸರ್ಕಾರದ ವತಿಯಿಂದ, ಅದರಿಂದ ಅಲ್ಲಿ ಹೋಗ್ಬೇಕಾಗಿದೆ. ಜಾರ್ಜ್ ಇರ್ತಾರೆ, ಜಾರ್ಜ್ ಅವರು, ರಾಮಲಿಂಗ ರೆಡ್ಡಿ ಅವರು ಇರ್ತಾರೆ, ಖಂಡ್ರೆ ಇರ್ತಾರೆ, ಮಂತ್ರಿಗಳು ಮೋಟಮ್ಮ ಇದ್ದಾರಲ್ಲ, ಶ್ರೀಮತಿ ಮೋಟಮ್ಮನವರು ಇರ್ತಾರೆ, ಸಲೀಮು ಇವರೆಲ್ಲ, ಚಂದ್ರಶೇಖರ್ ಇವರೆಲ್ಲ.
ಕಂಡ್ರೆ ಹಾ, ಇರ್ತಾರೆ. ಇರ್ತಾರೆ ಎಲ್ಲ.
ಸೊ ನೀವೆಲ್ಲ ಫಂಕ್ಷನ್ ಮುಗಿಯೋರ್ಗೆ ಇರ್ಬೇಕು. ನಾವು ಹೋದ ತಕ್ಷಣ ಯಾವ ಹೆಜ್ಜೆ ಹೋಗ್ಬಾರ್ದು. ಹೇಳಿ ರಾಜೀವ್ ಗಾಂಧಿ ಅವರ ಬದುಕಿದೆಯಲ್ಲ, ಅವ್ರು ಮಾಡದಂತ ಕಾರ್ಯಕ್ರಮಗಳು ನಮ್ಗೆಲ್ರಿಗೂ ಸ್ಫೂರ್ತಿ. ದೇವರಾಜ ಅರಸು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಗೆಲ್ಲ ಸ್ಫೂರ್ತಿ, ಅವೇ ಮಾರ್ಗದರ್ಶನ. ಯಾಕಂದ್ರೆ ಸಮಾಜದಲ್ಲಿ ಸಮಾನತೆ ಬರದೇನೆ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏ ತಾಳಪ್ಪ,
ಇದಾಗ್ಬಿಡ್ಲಿ.
ನಾವು ಮಧ್ಯೆ ಪ್ರಶ್ನೆ ಇದೇ ಪ್ರೆಸ್ ಕಾನ್ಫರೆನ್ಸ್ ಇದು. ಏ ಇಲ್ಲ ಬೇರೆ ಸುಮ್ಮನೆ
ಮಾತ್ ಮುಗ್ದೋಗ್ಲಿ.
ಆಮೇಲೆ ಮಾತಾದ್ಮೇಲೆ ಅಲ್ಲಿ ಹೊರಗಡೆ ಬಾ, ಆಮೇಲೆ ಮಾತಾಡೋಣ. ಇಲ್ಲ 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 ಇಲ್ಲ, ನಾನಲ್ಲಿ ವಿಧಾನಸೌಧ ಹತ್ರ ಬಾ, ಮಾತಾಡೋಣ, ಆಮೇಲೆ ಭಾಷಣ ಮಾಡೋಣ. ಇಷ್ಟು ಹೇಳಿ ಇವರಿಬ್ಬರ ಆತ್ಮಕ್ಕೂ ಶಾಂತಿ ದೊರಕಲಿ. ಇವರಿಬ್ಬರು ಕೆಲಸಗಳು ನಮ್ಗೆಲ್ಲರಿಗೂ ಕೂಡ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.